ಅಕ್ಟೋಬರ್ 17ಕ್ಕೆ ಮಂಗಳೂರು ನಗರದ ವಿವಿಧೆಡೆ ಪವರ್ ಕಟ್. ಅಕ್ಟೋಬರ್ 17ರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ 110/33/11 ಕೆವಿ ಕುಲಶೇಖರ ಉಪಕೇಂದ್ರದಿಂದ ಹೊರಡುವ 11 ಕೆವಿ ನಾಗೂರು ಎಕ್ಕೂರ್ ಫೀಡರ್ ಮತ್ತು 11 ಕೆವಿ ಪಂಪ್ವೆಲ್ ಫೀಡರ್ನಲ್ಲಿ ವ್ಯವಸ್ಥೆ ಸುಧಾರಣಾ ಕಾಮಗಾರಿ ನಡೆಯುತ್ತೆ. ಹೀಗಾಗಿ ಸದರಿ 11 ಕೆವಿ ಫೀಡರ್ಗಳಲ್ಲಿ ಮರೋಳಿ, ಪಂಪ್ವೆಲ್, ಅಳಪೆ, ಮೇಘನಗರ, ನಾಗೂರಿ, ನೇತ್ರಾವತಿ ಬಡಾವಣೆ, ಕಪಿತಾನಿಯೋ, red building, railway station, Quad centre, Indiana hospital, Nitte education, Kembar, Padil junction, Campco quarters, Darbar hills, Mahavir circle ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಿದ್ಯುತ್ ನಿಲುಗಡೆ ಮಾಡಲಾಗುತ್ತದೆ. ಜೊತೆಗೆ ಅಕ್ಟೋಬರ್ 17ರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ 33/11 ಕೆವಿ ಕದ್ರಿ ಉಪಕೇಂದ್ರದಿಂದ ಹೊರಡುವ 11 ಕೆವಿ ಕದ್ರಿ ಟೋಲ್ಗೇಟ್ ಫೀಡರ್ನಲ್ಲಿ ವ್ಯವಸ್ಥೆ ಸುಧಾರಣೆ ಹಾಗೂ ತುರ್ತು ನಿರ್ವಹಣಾ ಕಾಮಗಾರಿ ನಡೆಯುತ್ತೆ. ಹೀಗಾಗಿ ಅಭಿನಂದನ್ ಟೋಲ್ಗೇಟ್, ತಾರೆತೋಟ, ನಂತೂರು bus stand, Karavali lane, Cochin bakery, Jogimath, circuit house ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಿದ್ಯುತ್ ನಿಲುಗಡೆ ಮಾಡಲಾಗುತ್ತದೆ ಎಂಬ ಮಾಹಿತಿ ಅಕ್ಟೋಬರ್ 16ರ ಸಂಜೆ 6 ಗಂಟೆಗೆ ಸಿಕ್ಕಿದೆ.